ಇದು ಗೆಣಸು ನಿಮಗೆಲ್ಲ ಗೊತ್ತೇ ಇದೆ, ಸಿಹಿ ಗೆಣಸು ಅಂತಾನೂ ಕರೀತಾರೆ. ಮಾರ್ಕೆಟಿಂದ ನಾವು ತಗೊಂಡು ಬರ್ತೀವಿ, ಇದನ್ನು ಅಡುಗೆಲೂ ಬಳಸ್ತೀವಿ. ಹಾಗೆ ಇದನ್ನು ನಾನು ಒಬ್ಬರು ಪರಿಚಯದವ್ರ ಮನೆಗೆ ಹೋದಾಗ ಒಂದು ಟೊಂಗೆನ್ ಕೊಟ್ಟಿದ್ರು. ಆ ಟೊಂಗೆನ್ ತಂದು ನಾನು ಪಾಟಲ್ಲಿ ಹಾಕಿದ್ದೆ. ಪಾಟಲ್ಲೂ ಕೂಡ ಇಷ್ಟು ಚೆನ್ನಾಗಿ ಬೆಳೆಯುತ್ತೆ, ಗಡ್ಡೆಗಳು ಸಿಗತ್ತೆ ಅನ್ನೋ ಕಲ್ಪನೆ ಕೂಡ ನಂಗಿರಲಿಲ್ಲ. ಪಾಟನ್ನು ಬರ್ಮಾಡಿದಾಗ ಎಷ್ಟೊಂದು ಗೆಡ್ಡೆಗಳು ಸಿಕ್ತು. ಹಾಗೆ ಗೆಣಸನ್ನ ನೆಡೋದ್ರ ಬಗ್ಗೆ ಒಂದಷ್ಟು ವಿಷಯಗಳನ್ನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ, ನಾನು ಪ್ರತಿಭಾ. ಎಲ್ಲ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. Welcome back to my channel. ನನ್ನ ಚಾನಲ್ನ ಮತ್ತೊಂದು ಹೊಸ ವಿಡಿಯೋಕ್ಕೆ ನಿಮ್ಮೆಲ್ರಿಗೂ ಸ್ವಾಗತ. ಬೆಳಗ್ಗೆ ಎದ್ದು ನನ್ನ ದಿನದ ಕೆಲಸ ಎಲ್ಲ ಮುಗಿಸ್ಕೊಂಡು, ತಿಂಡಿನೂ ಮುಗಿಸ್ಕೊಂಡು ಪಾಟ್ ಹತ್ರ ಬಂದೆ. ಗಿಡವನ್ನು ನೋಡಿದಾಗ ಗೆಣಸಿನ ಬಳ್ಳಿ ಇರೋ ಪಾಟನ್ನು ಬರ್ಮಾಡೋಣ, ತುಂಬ ದಿನ ಆಯಿತು ಅಂತ ಅನ್ನಿಸ್ತು. ಹಾಗೆ ಬರ್ಮಾಡಿದೆ. ಎಷ್ಟೊಂದು ಗೆಣಸುಗಳು ಸಿಕ್ತು. ಹಾಗೆ ಅಲ್ಲಿ ಧೂಳು ಮಣ್ಣು ಎಲ್ಲ ಆಗತ್ತೆ, ಅದನ್ನೆಲ್ಲ ಕ್ಲೀನ್ ಮಾಡೋಣ ಅಂತ ಕ್ಲೀನ್ ಮಾಡಿಕೊಂಡೆ. ದಾಸಾಳ ಗಿಡ ಎಲ್ಲ ಹಳೇಕಾಗಿತ್ತು, ಹೆಣೆನೆಲ್ಲ ಕಟ್ ಮಾಡಿದೆ. ಅದು ಕಟ್ ಮಾಡಿದಾಗಲೇ ಹೊಸ ಚಿಗುರು ಬಂದು ಮೊಗ್ಗೆ ಹೂವು ಆಗೋಕ್ಕೆ ಸಾಧ್ಯ. ಬಸಳೆ ಕೂಡ ತುಂಬ ಹಳೇ ಬಳ್ಳಿ ಆಗಿತ್ತು, ಬೀಜನೂ ಬಂದಿತ್ತು. ಆ ಬೀಜನೆಲ್ಲ ತೆಗೆದಿಟ್ಕೊಂಡೆ. ಹಾಗೆ ಆ ಕಸನೆಲ್ಲ ಒಂದು ಕವರಿಗೆ ಹಾಕ್ಕೊಂಡೆ. ಸಿಟಿ ಮೇಲೆ ಏನಾಗತ್ತೆ, ಜಾಗ ತುಂಬ ಚಿಕ್ಕದಿರತ್ತೆ, ಇದ್ದ ಜಾಗದಲ್ಲೇ ನಾವು ಮೇಂಟೈನ್ ಮಾಡ್ತಾ ಇರಬೇಕಾಗತ್ತೆ, ಕಸ ಧೂಳು ಆಗದೆ ಹೋದಂಗೆ. ಹಾಗೆ ಆ ಗಿಡಗಳಿಗೆ ಪ್ರೀತಿ ಕೊಟ್ಟರೆ, ಕೇರ್ ಕೊಟ್ಟರೆ ಮಾತ್ರ ಫಲ ಮತ್ತು ಹೂವುಗಳು ಬರೋಕ್ಕೆ ಸಾಧ್ಯ. ಗೆಣಸನ್ನು ನಾನು ಪಾಟಲ್ಲಿ ಹೇಗೆ ಬೆಳೆಸಿದ್ದೀನಿ ಅನ್ನೋದನ್ನು ತಿಳಿಸ್ಕೊಡ್ತೀನಿ ಇಲ್ಲಿ ನಿಮಗೆ. ಎರಡು ಪಾಟಲ್ಲಿ ನಾನು ನೆಟ್ಟಿದ್ದೆ. ಹಾಗೆ ಒಂದು ಪಾಟಲ್ಲಿ ಮೂರು ಮೂರು ಕುಡಿಯನ್ನು ನಾನು ಊರಿದ್ದೀನಿ. ಆ ಕುಡಿನೇ ಬೆಳೆದು ಅದು ಬಳ್ಳಿ ಥರ ಆಗತ್ತೆ. ಹಾಗೆ ಬೇರು ಕೊಡ್ತಾ ಅಲ್ಲೇ ಗೆಣಸು ಕೂಡ ಆಗ್ತಾ ಹೋಗುತ್ತೆ. ನೆಡೋವಾಗ ನಾನು ಮಣ್ಣಿಗೆ ಸ್ವಲ್ಪ ಗೊಬ್ಬರ ಮತ್ತು ಅಡಿಕೆ ಸಿಪ್ಪೆ, ಹಾಗೆ ತೆಂಗಿನ ಸಿಪ್ಪೆಯನ್ನು ನಾನು ಹಾಕಿದ್ದೀನಿ ಇಲ್ಲಿ. ನೀವು ನೋಡ್ಬೋದು, ತೆಂಗಿನ ಸಿಪ್ಪೆ ಒಳಗಡೆ ಕೂಡ ಗೆಣಸು ಬಿಟ್ಟಿದೆ. ಅಲ್ಲದೆ ಒಂದು ಸ್ವಲ್ಪ ನಾನು ಈರುಳ್ಳಿ ಸಿಪ್ಪೆ, ಬೆಳ್ಳುಳ್ಳಿ ಸಿಪ್ಪೆಯನ್ನು ಆಗಾಗ ಹಾಕ್ತಾ ಇದ್ದೆ. ಅದು ತುಂಬ ಚೆನ್ನಾಗಿ ಗೊಬ್ಬರ ಆಗತ್ತೆ ಮತ್ತು ಗಿಡಕ್ಕೂ ಕೂಡ ತುಂಬ ಒಳ್ಳೆಯದು ಹೌದು. ಹಾಗಂತ ನೀವು ಬೇರೆ ತರಕಾರಿಗಳ ಸಿಪ್ಪೆಯನ್ನು ಡೈರೆಕ್ಟಾಗಿ ಹಾಕೋಕೆ ಹೋಗಬೇಡಿ. ಈರುಳ್ಳಿ ಸಿಪ್ಪೆ, ಬೆಳ್ಳುಳ್ಳಿ ಸಿಪ್ಪೆಯನ್ನು ನೀವು ಡೈರೆಕ್ಟಾಗಿ ಕೂಡ ಹಾಕ್ಬೋದು. ಮಣ್ಣು ಎಷ್ಟು ಸಡಿಲವಾಗಿರುತ್ತೋ ಅಷ್ಟು ಚೆನ್ನಾಗಿ ಗೆಣಸು ಬೆಳೆಯುತ್ತೆ. ನಾನು ಜೂನ್ ಎಂಡಿಗೆ ನೆಟ್ಟಿದ್ದೆ. ಇದು ನಾಲ್ಕು ತಿಂಗಳ ಆಗಿರೋ ಗೆಣಸು. ಎಷ್ಟು ಬೇಗ ಬಂತು. ಹಾಗೆ ಬಹಳ ದಿನಗಳೇನು ಬೇಡ, ನೆಲದಲ್ಲಿ ನೆಟ್ಟರೆ ತುಂಬ ಒಳ್ಳೆಯದು. ಆದರೆ ಪಾಟಲ್ಲೂ ಕೂಡ ಅಷ್ಟೇ ಚೆನ್ನಾಗಿ ಬೆಳೆಸ್ಬೋದು. ಹಾಗಾಗಿ ಚಿಕ್ಕ ಜಾಗ ಇದ್ದರೆ, ನೀವೇನಾದರೂ ಸಿಟಿಯಲ್ಲಿದ್ದರೆ ಈ ರೀತಿಯಾಗಿ ಪಾಟಲ್ಲೂ ಕೂಡ ಬೆಳೆಸ್ಬೋದು.
ಬೆಡ್ ತರಹ ದಪ್ಪವಾಗಿರ್ಬೇಕು ಮಣ್ಣು, ಅದಕ್ಕೆ ಬೇರು ಇಳಿಯೋಕೆ, ಗೆಣಸು ಬಿಡೋಕೆ ಜಾಗ ಬೇಕಾಗತ್ತೆ. ಹಾಗಾಗಿ ನೋಡಿ, ಮತ್ತೊಂದು ಪಾಟಲ್ಲಿರೋ ಮಣ್ಣು ಎಷ್ಟು ಗಟ್ಟಿಯಾಗೋಗಿದೆ. ಹಾಗಾಗಿ ಗೆಣಸು ಕೂಡ ಅಷ್ಟು ಚೆನ್ನಾಗಿ ಬಂದಿಲ್ಲ. ಗಟ್ಟಿಯಾಗಿದ್ರೆ ಅದಕ್ಕೆ ಬಿಡೋಕ್ಕೂ ಕೂಡ ಕಷ್ಟ ಆಗತ್ತೆ. ನಾನಿಲ್ಲಿ ಅದನ್ನ ತೆಗಿಯೋಕೆ ಎಷ್ಟು ಕಷ್ಟ ಪಡ್ತಾ ಇದ್ದೀನಿ, ಆದ್ರೂ ಕೂಡ ಪಾಪ ಅದು ಸೈಡಲ್ಲಿ ಬಿಟ್ಕೊಂಡಿದೆ ನೋಡಿ. ವಿಟಮಿನ್ ಎ ಮತ್ತು ಸಿ ಅನ್ನ ಹೊಂದಿರುವಂತಹ ಗೆಣಸು ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದು ಚರ್ಮದ ಕಾಂತಿಯನ್ನು ಹೆಚ್ಚಿಸೋಕೆ, ಹಾಗೆ ಕೂದಲಿನ ಬೆಳವಣಿಗೆಗೆ, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸೋಕೆ, ನಮ್ಮ ರಕ್ತದ ಒತ್ತಡವನ್ನು ಕಡಿಮೆ ಮಾಡೋಕ್ಕೆ ತುಂಬ ಸಹಾಯ ಮಾಡುತ್ತೆ. ನಮ್ಮ ದೇಹಕ್ಕೆ ಬೇಕಾಗುವಂತಹ ಪೋಷಕಾಂಶಗಳನ್ನು ಕೂಡ ಇದು ಒದಗಿಸ್ಕೊಡತ್ತೆ. ಗೆಣಸಿನ ಬಳ್ಳಿಯನ್ನು ಹೇಗೆ ನೆಡೋದು ಅಂತ ನೋಡೋಣ. ಒಂದು ದೊಡ್ಡ ಪಾಟ್ ತಗೊಂಡಿದ್ದೀನಿ, ಅಂದರೆ ಮೀಡಿಯಮ್ ಗಾತ್ರದ್ದು, ತುಂಬ ದೊಡ್ಡದೇನೂ ಅಲ್ಲ. ಒಂದು ಈ ಪಾಟಿನಲ್ಲಿ ನಾನು ಈಗ ಮಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ. ತೆಂಗಿನ ಸಿಪ್ಪೆಯನ್ನು ಕೂಡ ಇದಕ್ಕೆ ಮಿಕ್ಸ್ ಮಾಡಿದ್ದೀನಿ. ಎಷ್ಟು ಲೂಸ್ ಇರುತ್ತೋ ಮಣ್ಣು ಅಷ್ಟು ಚೆನ್ನಾಗಿ ಗೆಣಸು ಕೂಡ ಆಗತ್ತೆ. ಮಣ್ಣಿನ ದೊಡ್ಡ ದೊಡ್ಡ ಹೆಂಟೆ ಏನಾದರೂ ಇದ್ದರೆ ಕೈಯಲ್ಲಿ ಸಣ್ಣ ಸಣ್ಣ ಪುಡಿ ಮಾಡ್ಕೊಳ್ಬೇಕು. ಹಾಗೆ ಗೆಣಸಿನ ಕುಡಿಯನ್ನು ಎರಡರಿಂದ ಮೂರು ಕುಡಿಯನ್ನು, ನಾಲ್ಕು ಕುಡಿ ತನಕನೂ ಕೂಡ ನೆಡ್ಬೋದು ಒಂದು ಪಾಟಲ್ಲಿ. ಅದು ಆಮೇಲೆ ಬಳ್ಳಿ ತರಹ ಹಬ್ಬಿ ಬೇರು ಕೊಡ್ತಾ ಹೋಗುತ್ತೆ. ಹಾಗೆ ಗೆಣಸಿನ ಬಳ್ಳಿಗೆ ನಾವು ನೀರನ್ನು ಹಾಕ್ತಾ ಇದ್ದರೆ ಅದು ವರ್ಷಾವಧಿ ಕೂಡ ಸೊಪ್ಪನ್ನು ಕೂಡ ಬಿಡತ್ತೆ ಬಳ್ಳಿಯಲ್ಲಿ. ಆ ಸೊಪ್ಪನ್ನು ನಾವು ಸಾಂಬಾರಿಗೆ, ಚಟ್ನಿಗೆ ಮತ್ತು ಪಲ್ಯಕ್ಕೂ ಕೂಡ ಯೂಸ್ ಮಾಡ್ಬೋದು. ನಾನು ಕೂಡ ಯೂಸ್ ಮಾಡ್ತೀನಿ ಅದರ ಸೊಪ್ಪನ್ನು. ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಇದು. ಸೊಪ್ಪಲ್ಲೂ ಕೂಡ ತುಂಬ ವಿಟಮಿನ್ ಇರುತ್ತೆ. ಸೊಪ್ಪು ಜಾಸ್ತಿ ಸಿಗಲಿಲ್ಲ ಅಂದರೆ ಉಳಿದ ಸೊಪ್ಪಿನ ಅಡುಗೆ ಜೊತೆ ಇದನ್ನು ಕೂಡ ಒಂದು ಸ್ವಲ್ಪ ಸೊಪ್ಪನ್ನು ಸೇರಿಸು ಕೂಡ ಮಾಡ್ಬೋದು. ಯಾವುದೇ ಕೆಮಿಕಲ್ ಮುಕ್ತವಾಗಿರುವಂಥದ್ದಾಗಿರೋದ್ರಿಂದ, ಮನೆಯಲ್ಲೇ ಬೆಳೆಯೋದಾಗಿರೋದ್ರಿಂದ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಮತ್ತು ತಿನ್ನೋಕ್ಕೂ ಕೂಡ ಈ ಸೊಪ್ಪು ತುಂಬಾ ರುಚಿಯಾಗಿರುತ್ತೆ. ಈ ರೀತಿ ನೆಟ್ಟ ನಂತರ ನಾನು ಈ ಮಣ್ಣಿನ ಜೊತೆಗೆ ಒಣಗಿದ ಎಲೆನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಬುಡ ಸಡಿಲವಾಗಿರೋದಕ್ಕೆ ಒಣಗಿದ ಎಲೆ ಸಹಾಯ ಮಾಡುತ್ತೆ ಅಂತ. ಯಾರಾದರೂ ಈಗಾಗಲೇ ಮನೇಲಿ ಬೆಳೆಸಿದ್ರೆ, ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಇದ್ದರೆ ಕಾಮೆಂಟ್ ಮೂಲಕ ಹಂಚ್ಕೊಳ್ಳಿ, ಎಲ್ರಿಗೂ ಹೆಲ್ಪ್ ಆಗ್ಬೋದು. ಎಲ್ರಿಗೂ ಧನ್ಯವಾದವನ್ನು ತಿಳಿಸ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ.